ಒಂದು ಆಶ್ರಮದಲ್ಲಿ ಒಬ್ಬ ಋಷಿ ವಾಸಿಸುತ್ತಿದ್ದರು. ಅವರ ಬಳಿ ಒಂದು ಬೆಕ್ಕು ಇತ್ತು. ಋಷಿಗಳು ಧ್ಯಾನಕ್ಕೆ ಕುಳಿತಾಗಲೆಲ್ಲ ಆ ಬೆಕ್ಕು ಅವರ ತೊಡೆಯಲ್ಲಿ ಆಡುತ್ತಾ ಭುಜದ ಮೇಲೆ ಹತ್ತಿ ಅವರ ಧ್ಯಾನವನ್ನು ಹಾಳು ಮಾಡ್ತಾ ಇತ್ತು. ಒಂದು ದಿನ ಋಷಿಗಳು ತಮ್ಮ ಶಿಷ್ಯರಿಗೆ ಆದೇಶ ಕೊಟ್ಟರು, ನಾನು ಧ್ಯಾನಕ್ಕೆ ಕುಳಿತಾಗ ಮೊದಲು ಈ ಬೆಕ್ಕನ್ನು ಒಂದು ಮೂಲೆಯಲ್ಲಿ ಕಟ್ಟಿಹಾಕಿ, ಇದು ನನ್ನನ್ನು ಕಾಡದಂತೆ ನೋಡಿಕೊಳ್ಳಿ ಅಂತ. ದಿನ ಕಳೆದಂತೆ ಇದು ದೈನಂದಿನ ರೂಢಿಯಾಯಿತು. ಋಷಿಗಳು ಧ್ಯಾನಕ್ಕೆ ಕುಳಿತಾಗ ಮೊದಲು ಬೆಕ್ಕನ್ನು ಮೂಲೆಯ ಒಂದು ಕಂಬಕ್ಕೆ ಕಟ್ಟುತ್ತಾ ಇದ್ರು. ಸಮಯ ಹೀಗೆ ಕಳೆದು ಹೋಯಿತು. ಋಷಿಗಳು ಮರಣ ಹೊಂದಿದರು. ಋಷಿಗಳು ಹೋದರೂ ಕೂಡ ಶಿಷ್ಯರು ಆ ನಿಯಮವನ್ನು ಬಿಡಲಿಲ್ಲ. ಧ್ಯಾನಕ್ಕೆ ಕುಳಿತುಕೊಳ್ಳುವ ಮೊದಲು ಬೆಕ್ಕನ್ನು ಕಂಬಕ್ಕೆ ಕಟ್ಟಲೇಬೇಕು ಎಂಬ ನಿಯಮ ಹಾಗೆಯೇ ಉಳಿಯಿತು. ಕೆಲವು ವರ್ಷಗಳ ನಂತರ ಆ ಬೆಕ್ಕು ಕೂಡ ಸತ್ತು ಹೋಯಿತು. ಆಗ ಆಶ್ರಮದ ಶಿಷ್ಯರು ಹೊಸ ಬೆಕ್ಕನ್ನು ತಂದು ಅದನ್ನು ಕಂಬಕ್ಕೆ ಕಟ್ಟಿ ಧ್ಯಾನ ಮಾಡತೊಡಗಿದರು. ಕ್ರಮೇಣ ಇದು ಒಂದು ಸಂಪ್ರದಾಯವಾಯಿತು. ಈ ರೀತಿ ಬೆಕ್ಕನ್ನು ಕಟ್ಟದಿದ್ದರೆ ಧ್ಯಾನವೇ ಪೂರ್ಣ ಆಗುವುದಿಲ್ಲ ಎಂಬಂತಾಗಿ ಬಿಟ್ಟಿತ್ತು. ನೋಡಿ ಬಾಸ್, ನೀವು ಕೂಡ ಖಂಡಿತ ಇಂತಹ ಅನೇಕ ಬೆಕ್ಕುಗಳನ್ನು ಸಾಕಿರಬಹುದು. ಸಂಪ್ರದಾಯವು ಸುಂದರವಾಗಿರುವುದು ಕೇವಲ ಅದನ್ನು ಜಾಣತನದಿಂದ ಪಾಲಿಸಿದಾಗ ಮಾತ್ರ. ಆದರೆ ಅದರ ಮೂಲ ಉದ್ದೇಶವನ್ನೇ ಮರೆತು ಹೋದರೆ ಅದು ಒಂದು ಮೂಢನಂಬಿಕೆಯಾಗಿ ಬೆಳೆದು ನಿಲ್ಲುತ್ತೆ.